ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಹಿರಣ್ಯಕಶಿಪು ಮಹಾವೀರ, ಚತುರ್ಮುಖನ ವರಬಲ ಬೇರೆ. ಅದರ ಜೊತೆಗೆ ಮೂರು ಲೋಕಗಳನ್ನು ಗೆದ್ದು ಆಗಲೇ ಅವನು ವಶಪಡಿಸಿಕೊಂಡಿದ್ದ. ಇಂದ್ರನಂತೆ ತಾನೇ ಸ್ವರ್ಗವನ್ನು ಆಳತೊಡಗಿದ. ಸೂರ್ಯನಾಗಿ ಚಂದ್ರನಾಗಿ ರಾತ್ರಿ ಹಗಲುಗಳನ್ನು ನಿಯಮಿಸಲಿಕ್ಕೆ ಶುರು ಮಾಡಿದ. ಇಂದ್ರತ್ವಮಕರೋದ್ದೈತ್ಯ ಸಚಾಸೀತ್ ಸವಿತಾ ಸ್ವಯಂ. ಮೊದಲಿನ ಪದ್ಯ. ಮೈತ್ರೇಯ ಶ್ರೂಯತಾಂ ಸಮ್ಯಕ್ ಚರಿತಂ ತಸ್ಯ ಧೀಮತಃ ಪ್ರಹ್ಲಾದಸ್ಯ ಸದೋದಾರ ಚರಿತಸ್ಯ ಮಹಾತ್ಮನಃ ದಿತೇಃ ಪುತ್ರೋ ಮಹಾವೀರ್ಯೋ ಹಿರಣ್ಯಕಶಿಪು ಪುರಾ ತ್ರೈಲೋಕ್ಯಂ ವಶವಾನಿನ್ಯೇ ಬ್ರಹ್ಮಣೋ ವರದರ್ಪಿತ. ಇಂದ್ರತ್ವಮಕರೋದ್ದೈತ್ಯಃ ಸಚಾಸೀತ್ ಸವಿತಾ ಸ್ವಯಂ ವಾಯುರಗ್ನಿರ ಅಪಾಂನಾಥಃ ಸೋಮಶ್ಚಾಭೂನ್ಮಹಾಸುರ ಧನಾನಾಮಧಿಪಶ್ಚಾಭೂತ್ ಸ ಏವಾಯಂ ಸ್ವಯಂ ಯಮಃ ಯಜ್ಞಭಾಗಾನಶೇಷಾಂತು ನ ಸ್ವಯಂ ಭುಜೇಸುರ ದೇವಾ ಸ್ವರ್ಗಂ ಪರಿತ್ಯಜ್ಯ ತತ್ರಾಸ್ಮಾನ್ ಮುನಿಸತ್ತಮ. ವಿಚೇರುರವನೌ ಸರ್ವೇ ಬಿಭ್ರಾಣ ಮಾನುಷೀಂ ತನುಂ. ಗಾಳಿಯನ್ನು, ಬೆಂಕಿಯನ್ನು, ವರುಣನನ್ನು ತಾನೇ ನಿಯಮಿಸಿ ಆ ಸ್ಥಾನದಲ್ಲಿ ತಾನೇ ಕೂತು ಆ ಕಾರ್ಯವನ್ನು ಮಾಡಿ ಪಂಚಭೂತಗಳಿಗೆ ಪ್ರಭುವಾದ. ಅವನ ರಾಜ್ಯದಲ್ಲಿ ಕುಬೇರ ದುಡ್ಡಿನ ಕೋಶಾಧಿಕಾರಿ ಅವನೇ ಆಗಿಬಿಟ್ಟ. ಕುಬೇರ ಡಮ್ಯಾದ. ಯಮ ಸಂಹಾರಕ ಶಕ್ತಿಯಾಗಿ ಏನ್ ಕೆಲಸ ಮಾಡ್ತಿದ್ದ ಅದು ಆ ಕೆಲಸವನ್ನು ಕಿತ್ತುಕೊಂಡ. ದೇವತೆಗಳಿಗೆ ಸಲ್ಲುವಂತಹ ಯಜ್ಞದ ಭಾಗಗಳನ್ನೆಲ್ಲ ಸ್ವತಃ ತಾನೇ ಸ್ವೀಕರಿಸಿದ. ಕೊನೆಗೆ ಅವರೆಲ್ಲ ಮನುಷ್ಯರಾಗಿ ಭೂಮಿಯಲ್ಲಿ ತಿರುಗಾಡ್ಲಿಕ್ಕೆ ಶುರು ಮಾಡಿದ್ರು. ಮೂರು ಲೋಕ ಅವನ ಪಾದಕ್ಕೆ ಶರಣಾಗುವಂತಹ ಸ್ಥಿತಿ ಇತ್ತು. ಇದರಿಂದ ಅಧಿಕಾರ ಸಂಪತ್ತು, ಧನ ಸಂಪತ್ತು, ರೂಪ ಸಂಪತ್ತು, ವರ ಸಂಪತ್ತು, ಇನ್ನೇನೇನೇನೇನೋ ಹುಟ್ಟಿದಂತಹ ಅಭಿಮಾನಗಳೆಲ್ಲ ಮದವಾಗಿ ನೆತ್ತಿಗೇರಿತು. ಗಂಧರ್ವರುವೇ ಅವನನ್ನು ಹಾಡಿ ಹೊಗಳಬೇಕಾಯಿತು. ಹಿರಣ್ಯಕಶಿಪು ಬಯಸಿದ ಭೋಗಗಳನ್ನೆಲ್ಲ ಕೇಳಿದ್ದನ್ನೆಲ್ಲ ಆಗಾಗ್ಲೇ ತಂದು ಗಂಧರ್ವರು, ಕಿನ್ನರರು, ಪಿಶಾಚಿಗಳು ಎಲ್ಲರೂ ಕೇಳಬೇಕಾದ ಸ್ಥಿತಿ ಬಂತು. ಅವರನ್ನೆಲ್ಲ ಭೋಗಿಸಿ ಬಿಟ್ಟ. ಕುಡಿದು ಅಮಲೇರಿ ಮೈಮರೆತು.
ತನ್ನತ್ರ ಏನೋ ಕೇಳಲಿಕ್ಕೆ, ನೋಡ್ಲಿಕ್ಕೆ, ಮಾತಾಡ್ಲಿಕ್ಕೆ ಅಂತ ಬಂದವರನ್ನೆಲ್ಲ ತುಳಿದು ಓಡಾಡಿಸ್ತಿದ್ದ. ಕೊನೆಗೆ ಅನಿವಾರ್ಯವಾಗಿ ನಾಗರು ಸಿದ್ಧರೆಲ್ಲ ಅವನ ಸೇವೆಗೋಸ್ಕರ ನಿಲ್ಲಬೇಕಾಯ್ತು. ಇಲ್ಲ ಅಂದ್ರೆ ಕಠಿಣ ಆಗ್ತಿತ್ತು ಶಿಕ್ಷೆ. ಅವನಿಗೋಸ್ಕರ ಸೇವೆಗೆ ಕಾದು ನಿಂತು ನಾಗ ಪರಿವಾರ ತನ್ನನ್ನು ಒಪ್ಪಿಸಿತು. ಅದೇ ರೀತಿ ಇನ್ನು ಕೆಲವರು ತಮ್ಮ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಶುರು ಮಾಡಿದ್ರು, ಜೈಕಾರ ಹಾಕಿದ್ರು, ಹಾಡಿದ್ರು, ಕುಣಿಸಿದ್ರು, ವಾದ್ಯ ನುಡಿಸಿದ್ರು, ಎಲ್ಲ ಆಯ್ತು. ತಸ್ಯ ತತಃ ಪ್ರನೃತ್ತಾಪ್ಸರಸಿ ಸ್ಫಟಿಕಾ ಭ್ರಮಯೇ ಸುರಃ ಪಪೌಪಾನಂ ಮುದಾ ಯುಕ್ತಃ ಪ್ರಾಸಾದೇ ಸುಮನೋಹರೇ. ಸ್ಫಟಿಕದಂತಹ ಪಾರದರ್ಶಿಯಾದ ಮಣಿಯಿಂದ ನಿರ್ಮಿಸಲ್ಪಟ್ಟ ಉಪ್ಪರಿಗೆಯಲ್ಲಿ ಅವನು ಓಡಾಡ್ತಾ ಇದ್ರೆ ಅಪ್ಸರೆಯರು ಅವನಿಗಾಗಿ ಕುಣಿತಾ ಇದ್ರು. ರಾಜ ಕೈ ಕುಳಿತಲ್ಲೇ ಮೈ ಮರೆತಿದ್ದ, ಪಾನಪಾತ್ರೆಯನ್ನು ಮತ್ತೆ ಮತ್ತೆ ಹಾಕೊಂಡು ಬಗ್ಗಿಸಿ ಕುಡಿತಾ ಇದ್ದ. ಹಿರಣ್ಯಕಶಿಪುವಿನ ಬದುಕಿನ ಸುತ್ತ ಇಂಥ ಉಪದ್ವ್ಯಾಪಿಗಳೇ ನಡೀತಾ ಇದ್ವು. ತಸ್ಯ ಪುತ್ರೋ ಮಹಾಭಾಗಃ, ಅವನಿಗೊಬ್ಬ ಮಗ ಇದ್ದ ಪ್ರಹ್ಲಾದ ಅಂತ. ಪ್ರಹ್ಲಾದೋ ನಾಮ ಕೀರ್ತಿತ ಪಪಾಠ ಬಾಲಪಾಠ್ಯಾನಿ ಗುರುಗೇಹ ಗತೋರ್ಭಕಃ. ಗುರುಗಳ ಮನೆಯಲ್ಲಿ ಬಾಲಪಾಠಗಳನ್ನೆಲ್ಲ ಹೇಳಿಕೊಟ್ಟದ್ದನ್ನ ನಿರಂತರ ಅಭ್ಯಾಸ ಮಾಡ್ತಾ ಇದ್ದ. ಒಮ್ಮೆ ಗುರುಗಳ ಜೊತೆಗೆ ಅಪ್ಪನ ಹತ್ರ ಬಂದ. ಏಕದಾ ತು ಸತು ಧರ್ಮಾತ್ಮ ಜಗಾಮ ಗುರುಣಾ ಸಹ ಪಾನಾಸಕ್ತಸ್ಯ ಪುರತಃ ಪಿತುರ್ದೈತ್ಯಪತೆ ಸ್ತುತಃ. ತಂದೆ ಕುಡಿದು ಕುಪ್ಪಳಿಸಿ ಕೂತಿದ್ದಾನೆ. ಗುರುಗಳ ಜೊತೆಗೆ ಹುಡುಗ ಪ್ರಹ್ಲಾದ ಬಂದಿದ್ದಾನೆ. ಪಾದ ಪ್ರಮಾಣಾವನತಂ, ಕಾಲಿಗೆ ಅಡ್ಡ ಬಿದ್ದು ನಮಸ್ಕರಿಸಿದ. ನೋಡಿ, ಒಬ್ಬ ದೈತ್ಯ, ಅವನಿಗೆ ಗೊತ್ತಿದೆ, ಆದ್ರೂ ಅವನು ದೈತ್ಯ ಅಂತ ಹೇಳಿ ನಮಸ್ಕಾರ ಮಾಡದೇ ಇರಲಿಲ್ಲ. ಅವನಲ್ಲಿರುವ ದೇಹ ಅಭಿಮಾನಿಯಾದ ಹಿರಣ್ಯಕಶಿಪುವನ್ನು ನಮಸ್ಕರಿಸಲಿಲ್ಲ, ದೇಹದಲ್ಲಿ ವಾಸಿಯಾದ ನಾರಾಯಣನನ್ನು ನಮಸ್ಕರಿಸ. ಪಾದ ಪ್ರಣಾಮಾವತ ಅವನತಂ. ಅವರು ಎಷ್ಟೇ ದುಷ್ಟರಾಗಿದ್ರು ನಮಸ್ಕಾರ ಮಾಡುವಾಗ ಭಗವಂತನನ್ನು ನಮಸ್ಕಾರ ಮಾಡುವುದು ಅನ್ನೋ ಪ್ರಜ್ಞೆ ಇದ್ರೆ ಸಮಾಜದಲ್ಲಿ ಕೊಡಬೇಕಾದ ಸ್ಥಾನಕ್ಕೆ ಯಾವ ಚ್ಯುತಿಯೂ ಬರುವುದಿಲ್ಲ. ಸಮುತ್ಥಾಪ್ಯ ಪಿತಾಸುತಂ, ತಕ್ಷಣವೇ ಅಪ್ಪ ಹುಡುಗನನ್ನು ಎತ್ತಿ ಹಿಡಿದ. ಹಿರಣ್ಯಕಶಿಪು ಪ್ರಾಹ, ಪ್ರಹ್ಲಾದ ಮಿತೌಜಸಂ. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕುರಿತು ಹೀಗೆ ಹೇಳಿದ. ಪಶ್ಯತಾಂ ಭವತಾಂ ವತ್ಸ ಸಾರಭೂತಂ ಸುಭಾಷಿತಂ ಕಾಲೇನೇ ತಾವತಾ ಯತ್ತೆ ಸದೋಕ್ತೆ ಸದೋದ್ಯುಕ್ತೇನ ಶಿಕ್ಷಿತಂ. ಯಾವಾಗಲೂ ಜಾಗ್ರತೆಯಿಂದ ಅತ್ಯಂತ ಶ್ರೇಷ್ಠವಾದ ಶಾಸ್ತ್ರಗಳ ಸಾರಭೂತವಾದ ಒಳ್ಳೆಯ ಮಾತೊಂದನ್ನ ಇಷ್ಟು ಕಾಲ ಕಲಿತದ್ರಲ್ಲಿ ಆರಿಸಿ ಹೇಳು ಅಂದಾಗ ಪ್ರಹ್ಲಾದ ಶ್ರೂಯತಾಂ ತಾತ ವಕ್ಷ್ಯಾಮಿ ಸಾರಭೂತಂ ಸುಭಾಷಿತಂ ಸಮಾಹಿತಮನಾ ಭೂತ್ವ ಯನ್ಮೇ ಚೇತಸ್ಯ ಅವಸ್ಥಿತಂ. ನನ್ನ ಮನಸ್ಸಿನಲ್ಲಿ ಗಾಢವಾಗಿ ಮೂಡಿದ ಅತ್ಯಂತ ಶಾಸ್ತ್ರದ ಸಾರಭೂತವಾದ ಒಳ್ಳೆಯ ಮಾತೊಂದನ್ನ ಹೇಳ್ತಾ ಇದ್ದೇನೆ. ಸಮಾಹಿತ ಮನಃ ಭೂತ್ವಾ ಶೃಣು, ಗಮನ ಇಟ್ಟು ಈ ಮಾತು ಇಡೀ ಜಗತ್ತಿನಲ್ಲಿ ಎಲ್ಲರಿಗೂ ಅನ್ವಯ ಆಗುವಂಥದ್ದು, ಯಾವತ್ತಿಗೂ ಅನ್ವಯ ಆಗುವಂಥದ್ದು ಮತ್ತು ನಿಜವಾದ ಮಂತ್ರತುಲ್ಯವಾದ ಸಂಗತಿ ಏನದು? ಅನಾದಿ ಮಧ್ಯಾಂತಮಜಂ ಅವೃದ್ಧಿಕ್ಷಯಮಚ್ಯುತಂ ಪ್ರಣತೋಸ್ಮ್ಯಂತಮಂತಾನಾಂ ಸರ್ವಕಾರಣ ಕಾರಣಂ. ಸಾರಭೂತವಾದ ಸಂಗತಿ ಅಂತ ಅವನು ಹೇಳಿದ್ದು, ಆದಿ ಇಲ್ಲದ, ಮಧ್ಯ ಇಲ್ಲದ, ಕೊನೆ ಇಲ್ಲದ, ಮತ್ತೆ ಬೆಳೆಯುವುದು ಅನ್ನುವ ಸಂಪರ್ಕ ಬರದ, ಕಳೆದು ಹೋಯಿತು ಅಂತನ್ನುವ ಗುಣ ಇಲ್ಲದ, ಯಾವುದೋ ಕೆಲಸದಲ್ಲಿ ಸಾಮರ್ಥ್ಯ ಇಲ್ಲದೆ, ಕಾಲದ ವ್ಯವಧಾನ ಸಿಗದೆ, ಶಕ್ತಿ ತಪ್ಪಿ ಚ್ಯುತಿ ಬಾರುವಂತಹ ವ್ಯಕ್ತಿತ್ವ ಅವನದ್ದಲ್ಲ, ಅವನ ಅಚ್ಯುತ. ಅಂತಹ ಅಂತಂ ಅಂತಾನ, ಎಲ್ಲ ಕೊನೆಗೊಳ್ಳುವುದಕ್ಕೆ ಕೊನೆಯಾಗಿ ನಿಂತವ, ಕೊನೆಗೊಳ್ಳುವುದಕ್ಕೆ ಕೊನೆಯಾಗಿ ಸಿಗುವವ, ಎಲ್ಲ ಕಾರಣಗಳಿಗೂ ಕಾರಣವಾದಂತಹ ಸರ್ವಂ ಅನಂತಂ ಭಗವಂತಂ ಪ್ರಣತೋಸ್ಮಿ, ನಾನು ನಮಸ್ಕರಿಸುತ್ತೇನೆ ಅಂತ ಹೀಗೆ ಪ್ರಹ್ಲಾದ ತನ್ನ ತಂದೆಯ ಮುಂಭಾಗದಲ್ಲೇ ಪರಮಾತ್ಮನ ಅನನ್ಯ ಗುಣ ಚಿಂತನೆಯನ್ನ ಪ್ರಣತೋಸ್ಮ್ಯನಂತ ಪ್ರಣತೋಸ್ಮ್ಯಂತ ಸಂತ ಅಂತಮಂತಾನ ಅಂತಿದೆ, ಸಂತಾನ ಅಂತೇನೋ ಆಗಿದೆ ಅದು. ಸರ್ವ ಕಾರಣ ಕಾರಣಂ ಸಕಾರಣಂ ಕಾರಣತಸ್ತುತೋಪಿ ಅಂತ ಹಿಂದೆ ಬಂದಿದೆ. ಜಗತ್ತಿನಲ್ಲಿ ಏನೆಲ್ಲ ಕಾರಣಗಳುಂತಿದೆಯೋ ಆ ಎಲ್ಲ ಕಾರಣಗಳಿಗೂ ಕಾರ್ಯರೂಪನಾದ ಅಥವಾ ಕೆಲವೊಮ್ಮೆ ಕಾರಣವೇ ಆಗಿ ನಿಂತಿರುವ ಭಗವಂತನನ್ನ ನಾನು ನಮಿಸುತ್ತೇನೆ. ಶ್ರೀ ಪರಾಶರ ಉವಾಚ ಶ್ರೂಯತಾಂ ಅಲ್ಲ ಏತನ್ನಿಶಮ್ಯ ದೈತ್ಯೇಂದ್ರ ಕೋಪಾತ್ ಸಂರಕ್ತಲೋಚನ ವಿಲೋಕ್ಯ ತದ್ಗುರುಂ ಪ್ರಾಹ ಸ್ಫುರಿತಾಧರ ಪಲ್ಲವ. ಇದನ್ನ ಕೇಳಿದೊಡನೆಯೇ ದ್ವಿತೀಯ ಮಕ್ಕಳ ಒಡೆತನವನ್ನು ಹೊಂದಿದಂತಹ ಹಿರಣ್ಯಕಶಿಪು ಕಣ್ಣುಗಳಲ್ಲೆಲ್ಲ ನೆತ್ತರು ನುಗ್ಗಿ ಬಂದಂತೆ ಬಿಡುಗಣ್ಣನ್ನು ಬಿಡುತ್ತಾ ಕೋಪದಿಂದ ಆ ಹುಡುಗನನ್ನು ನೋಡಿದ, ಗುರುಗಳನ್ನ ಮತ್ತೆ ದುರುಗುಟ್ಟು ನೋಡಿದ. ಸ್ಫುರಿತಾಧರ ಪಲ್ಲವ, ನಡುಗುವ ತುಟಿಗಳ ನಡುವಿನಿಂದ ಸದ್ದು ಗುರುಗಳ ಕಡೆಗೆ ಹೀಗೆ ಹೊರಟಿತು. ಬ್ರಹ್ಮಬಂಧೋ ಕಿಮೇ ತತ್ತೇ ವಿಪಕ್ಷಸ್ತವ ಸಂಹಿತಂ. ಏನಪ್ಪ ನೀನು ಬ್ರಹ್ಮಬಂಧೋ, ನಿಜವಾದ ಅರಿವನ್ನ ಹೊಂದದೆ ಸುಮ್ಮನೆ ವೇಷ ಮರೆಸಿಕೊಂಡು ವೇಷ ಹಾಕಿಕೊಂಡು ಬಂದ ಓ ಬ್ರಾಹ್ಮಣನೇ, ಬ್ರಹ್ಮಬಂಧುವೇ, ಕಿಮೇ ತತ್ತೇ ವಿಪಕ್ಷಸ್ತವ ಸಂಹಿತಂ. ಸಂಹಿತಂ, ಶತ್ರುಗಳ ಪಕ್ಷದ ವಿಷಯವನ್ನು ಏನು ಅವನಿಗೆ ಹೇಳಿಕೊಟ್ಟಿದ್ದಿ, ಏನು ಇದನ್ನು ಮಾತಾಡ್ತಾ ಇದ್ದಾನ ಅವನು? ಆಚಾರಂ ಅಸಾರಂ ಗ್ರಾಹಿತೋ ಬಾಲಃ ಮಾಂ ಅವಜ್ಞಾಯ ದುರ್ಮತೆ. ನನ್ನನ್ನು ಕಡೆಗಣಿಸಿ ಅವನನ್ನು ಪ್ರಣತೋಸ್ಮಿ ಅಂತ ಹೇಳ್ತಾ ಇದ್ದೀಯ ನೀನು. ಕಾಲದ ದೇವತೆ ನಾನು, ಸೂರ್ಯ ನಾನು, ಚಂದ್ರ ನಾನು, ವರುಣ ನಾನು, ಅಗ್ನಿ ನಾನು, ಎಲ್ಲ ನನ್ನಲ್ಲಿಯೇ ಕಾರ್ಯ ನಡೀತಾ ಇದೆ. ಇಂದ್ರನಾಗಿ ನಾನೇ ಇಡೀ ರಾಜ್ಯಭಾರವನ್ನು ಮಾಡುವಾಗಲೂ ಈ ಇಷ್ಟು ಜಗತ್ತಿನ ಆಚೆ ಈಚೆಗಿನ ಎಲ್ಲ ಸಂಗತಿಗಳನ್ನು ನಿರೂಪಣೆ ಮಾಡುವಂತ ನನ್ನನ್ನು ಹೊರತುಪಡಿಸಿ ಇನ್ನಾರನ್ನು ನೀನು ನಮಸ್ಕರಿಸುತ್ತಿರುವೆಯಲ್ಲ ಮೂರ್ಖ. ಕೋಪದಿಂದ ನಡುಗುತ್ತಾ ಹೇಳ್ತಾ ಇದ್ದಾನೆ, ಗುರುಗಳೇ ಏನ್ ಹೇಳ್ಕೊಟ್ಟಿದ್ದೀರಿ ನನ್ನ ಹುಡುಗನಿಗೆ? ಮಾಂ ಅವಜ್ಞಾಯ, ನನ್ನನ್ನು ಕನಿಷ್ಠ ಪಕ್ಷದಲ್ಲಿ ಒಂದು ಸ್ಥಾನದಲ್ಲೂ ಇಡ್ಲಿಲ್ಲ, ನೀನು ನಮಸ್ಕಾರ ಮಾಡೋದು ಬೇರೆ ಬುದ್ಧಿ ಬೋಧೆ ಕೊಡ್ತಾ ಇದ್ದಾನೆ ನನಗೆ ಅಂತ ನಡುಗುವ ದನಿಯಲ್ಲಿ ಹುಡುಗನನ್ನ ಬೆದರಿಸುವ ರೂಪದಲ್ಲಿ ಗುರುಗಳಿಗೆ ಬೈದ, ಚೆನ್ನಾಗಿ ಬೈದ. ಅಸಾರಂ ಗ್ರಾಹಿತ ಬಾಲಃ, ಏನೂ ವಿಷಯವನ್ನೇ ತಿಳಿಲಿಲ್ಲ, ಯಾವುದು ವ್ಯರ್ಥಕರವಾದ ಸಂಗತಿಯನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಆಗ ಗುರುಗಳು ಭಯದಿಂದ ದೈತ್ಯೇಶ್ವರನ ಕೋಪಸ್ಯ ವಶಮಾಗಂತುಮರ್ಹಸಿ ಮಮೋಪದೇಶ ಚರಿತಂ ನಾಯಂ ವದತೆ ಸುತಃ. ಪುಣ್ಯಾತ್ಮನ್, ಓ ದೈತ್ಯೇಶ್ವರನೇ, ನಿನಗೊಂದು ದೊಡ್ಡ ನಮಸ್ಕಾರ, ಕೋಪ ಮಾಡ್ಕೊಳ್ಬೇಡ, ಮೊದಲು ವಿಷಯ ತಿಳ್ಕೊ. ನೀನು ಕೋಪ ಮಾಡ್ಕೊಳ್ಳಿಕ್ಕೆ ಕಾರಣವಾದ ಯಾವ ಕಾರ್ಯವನ್ನು ನಾವು ಮಾಡ್ಲಿಲ್ಲ. ಮಾ ಕೋಪ ವಶಮನುಗಂತುಮರ್ಹಸಿ, ದಯವಿಟ್ಟು ಕೋಪಕೋಶ ಆಗಿ ನೀನೇನು ಗಡಬಡ ಅಂತ ನಿರ್ಧಾರ ಮಾಡಿ ಹೊಡೆದು ಮಾತಾಡಿಸ್ತೇನೆ ಅಂತ ಅನ್ಬೇಡ. ಮಮೋಪದೇಶ ಜನಿತಂ ನಾಯಂ ವದತಿ ಮೇ ತೇ ಸುತಃ, ನಿನ್ನ ಮಗ ಏನ್ ಹೇಳ್ತಾ ಇದ್ದಾನೆ ಇದು ಯಾವುದು ನಮ್ಮ ಗಮನಕ್ಕೆ ಬಾರದೇ ಇದ್ದದ್ದು, ಇದು ನಮಗೆ ಹೇಳಿಕೊಡುವಂತಹ ಯೋಚನೆಯೂ ಇಲ್ಲ. ಮಮೋಪದೇಶ ಜನಿತಂನ, ಇದು ನಾವು ಹೇಳಿಕೊಟ್ಟ ಸಂಗತಿ ಅಲ್ಲ. ಅಯಂ ವದತಿ ತೇ ಸುತಃ, ಇದನ್ನೇನೋ ಬೇರೆಯವರಿಂದ ಕಲ್ತದ್ದನ್ನು ಹೇಳ್ತಿದ್ದಾನೆ, ನಮಗಿದರ ಬಗ್ಗೆ ಸರಿಯಾದ ಭಾವ ಇಲ್ಲ ಅಂತ ಆ ಗುರು ಶಿಷ್ಯನ ಈ ಮಾತಿಗೆ ಗಾಬರಿಗೊಂಡು ಏನ್ ಹೇಳ್ತಾ ಇದ್ದಾನಪ್ಪ ಇವನಿಗೆ ಇದೆಲ್ಲ ನಾವು ಹೇಳೇ ಕೊಟ್ಟಿಲ್ಲ, ಇವನಿಗೆ ಹೆಂಗ್ ಗೊತ್ತಾಯ್ತು ಅಂತ ಭಯಗ್ರಸ್ತನಾದ ಸ್ಥಿತಿಯಲ್ಲಿ ಹೇಳ್ತಾರೆ. ಆಗ ಹಿರಣ್ಯಕಶಿಪು ಅನುಶಿಷ್ಟೋ ಸ್ಥಿತೇ ಕೇನೇ ದೃಕ್ ವತ್ಸ ಪ್ರಹ್ಲಾದ ಕಥ್ಯತಾ ಮಯೋಪದಿಷ್ಟಂ ನೇತ್ಯೇವ ನೇತ್ಯೇಷ ವ್ರಜತ್ ಪ್ರಬ್ರವೀತಿ ಗುರುಸ್ತವ.
ಯಾರು ಕಲಿಸಿದ ವಿದ್ಯೆ ಹೇಳು ಮಗು, ಇದು ನಿನಗೆ ನಿನ್ನ ಗುರುಗಳು ಹೇಳಿಕೊಟ್ಟದ್ದಲ್ಲ, ಗುರುಗಳೇ ಹೇಳ್ತಿದ್ದಾರೆ ನಾನು ನಿನಗೆ ಹೇಳಿಕೊಟ್ಟಿಲ್ಲ ಅಂತ. ಹಾಗಾದ್ರೆ ಇದು ಯಾರು ಕೊಟ್ಟ ವಿದ್ಯೆ, ಯಾರು ನಿನಗೆ ಹೇಳ್ಕೊಡ್ತಾ ಇದ್ದಾರೆ, ನನಗೆ ಮೂಲ ಬೇಕು. ಇದು ನಿನಗೆ ಇಷ್ಟು ತಲೆಯಲ್ಲಿ ತುಂಬಿದವರು ಯಾರು, ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾಕೆ ಬಂತು, ಎಷ್ಟು ಬಂತು, ಯಾವಾಗದಿಂದ ಇದೆಲ್ಲ ನಡೀತಾ ಇದೆ ಒಳಗೊಳಗೆ, ಯಾರು ನಿನಗೆ ಇಂತಹ ನನ್ನ ವಿರುದ್ಧ ಕತ್ತಿ ಮಸೆಯುವ ಕೆಲಸವನ್ನು ನಿನಗೆ ಹಾಕಿಕೊಟ್ಟದ್ದು? ಒಳಗಿಂದೊಳಗೇನೆ ಬುದ್ಧಿಯನ್ನೇ ಬದಲಿಸಿ ಬಿಟ್ರೆ ದೇಶವನ್ನು ಅವರು ಕೈ ಕೊಟ್ಟರು ಏನ್ ಮಾಡ್ತಾರೆ? ಹಾಗೇನೆ ನಿನ್ನ ಈ ಬುದ್ಧಿಯನ್ನೇ ಬದಲಿಸಿ ನನ್ನ ಕೈ ಕೊಟ್ಟು ನೀ ನನ್ನ ಕೈಗೆ ಸಿಕ್ಕಿಲ್ಲ ಅಂದ್ರೆ ನನಗೆ ಎಂತಹ ಮಗ, ಏನು ಉಪಯೋಗ ಅಂತ ಒಳಗಿನಿಂದಲೇ ಇದ್ದ ಆಕ್ರೋಶವನ್ನೆಲ್ಲ ಹೊರಕ್ಕೆ ಹಾಕಿದ ಪ್ರಹ್ಲಾದ ಅದಕ್ಕೆ ಸುಂದರವಾದ ಉತ್ತರವನ್ನು ಕೊಟ್ಟ. ನಾಳೆ ಅದರ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಿತಮಸ್ತು. ನಾರಾಯಣ.
ಮುಗೀತು.